Hi, hello guys, welcome back to the channel. ನಾನಿವತ್ತು Amazon Go AI associate application form ಹೇಗೆ ಫಿಲ್ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಏನೇನಿದೆ ನೋಡೋಣ ಬನ್ನಿ. ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಇಂಟರ್ಫೇಸ್ ಓಪನ್ ಆಗುತ್ತೆ, ರಿಜಿಸ್ಟ್ರೇಷನ್ ಫಾರ್ಮ್ ಅಂತ. ಇಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಫೋಟೋ ಕ್ಲಿಕ್ ಮಾಡುವಾಗ ಬ್ಯಾಕ್ಗ್ರೌಂಡ್ ವೈಟ್ ಇರಲಿ, ಒಬ್ಬರೇ ಇದ್ದಿದ್ದ ಫೋಟೋನ ಅಪ್ಲೋಡ್ ಮಾಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕ್ಯಾಪ್ಚಾ ಕ್ಲಿಕ್ ಮಾಡಬೇಕು, ಚೆಕ್ ಬಾಕ್ಸ್ನ, ನಾವು ರೋಬೋಟ್ ಅಲ್ಲ ಅಂತ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದರೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನ್ ನಾವು ನೋಡ್ಬೋದು. Go AI associate Bangalore, 6 months contract role ಇದು ಜಾಬ್ ರೋಲ್. ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನ್ ಇದೆ, ನೀವು ಓದ್ಕೋತಾ ಹೋಗ್ಬೋದು. ವೀಕ್ಲಿ ಆಫ್ಸ್ ಬಗ್ಗೆ ಹೇಳಿದ್ದಾರೆ. Rotational 2 consecutive day off. ಇದು 5 ಡೇಸ್ ವರ್ಕಿಂಗ್ ಇರುತ್ತೆ, 2 ದಿನ ಆಫ್ ಇರುತ್ತೆ. ಆಫ್ ಸ್ಯಾಟರ್ಡೆ ಸಂಡೇನೇ ಇರಲ್ಲ, ಯಾವುದಾದ್ರೂ ಬಿಸ್ನೆಸ್ ಡೇಸಲ್ಲಿನೂ ಸಿಗ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಲೊಕೇಶನ್ ಬ್ಯಾಂಗ್ಳೂರ್ ಅಂತ ಕೊಟ್ಟಿದ್ದಾರೆ. It is mandatory to be present in the Bangalore location ಅಂತ ಹೇಳಿದ್ದಾರೆ to on board, but work from office ಅಂತ ಮೆನ್ಷನ್ ಮಾಡಿಲ್ಲ ಇಲ್ಲಿ. ಕ್ವಾಲಿಫಿಕೇಷನ್ ನೋಡೋದಾದರೆ graduation in any stream, graduation ಆಗಿರಬೇಕು ಅಂತ ಹೇಳಿದ್ದಾರೆ. Good knowledge of MS Office, MS Office ಗೊತ್ತಿರಬೇಕು. 0 to 24 months experience in any domain with good logical reasoning skills also eligible. Preferred qualifications ಏನಂದರೆ ನಾನ್ ಇಂಜಿನಿಯರಿಂಗ್ ಅಕಾಡೆಮಿಕ್ ಬ್ಯಾಕ್ಗ್ರೌಂಡ್ ಅಂತ ಹೇಳಿದ್ದಾರೆ. Strong interpersonal and communication skills, excellent listening skills and data accuracy skills, eye for detail, good knowledge of MS Office, demonstrable understanding of the internet and ability to set up or use laptop or desktop, and basic understanding of tools. Internet knowledge ಇರಬೇಕು ಅಂತ ಹೇಳಿದ್ದಾರೆ. ಹಾಗೆ ಲ್ಯಾಪ್ಟಾಪ್ ಕೂಡ ಯೂಸ್ ಮಾಡೋಕ್ಕೆ ಬರ್ತಿರಬೇಕು, ಸೆಟಪ್ ಮಾಡೋಕ್ಕೆ ಗೊತ್ತಿರಬೇಕು, ಟೂಲ್ಸದ್ದು ಬೇಸಿಕ್ ನಾಲೆಜ್ ಇರಬೇಕು, ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕಂತ ಹೇಳಿದ್ದಾರೆ.
ನೋಡೋಣ ಬರ್ರಿ ರಿಜಿಸ್ಟ್ರೇಷನ್ ಫಾರ್ಮಲ್ಲಿ ಏನೇನು ಕೇಳಿದ್ದಾರೆ ಅಂತ. ಫಸ್ಟ್ ಇಲ್ಲಿ "How did you find out this job?" ಅಂತ ಕೇಳಿದ್ದಾರೆ. ನಾನು ಸೋಷಿಯಲ್ ಮೀಡಿಯಾ ಅಡ್ವರ್ಟೈಸ್ಮೆಂಟ್ ಅಂತ ಎಂಟರ್ ಮಾಡಿದ್ದೀನಿ. ಇದರಲ್ಲಿ ಗೂಗಲ್ ಅಂತ ಎಂಟರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಪರ್ಸ್ನಲ್ ಡೀಟೇಲ್ಸ್ ಕೇಳಿದ್ದಾರೆ. ಇಲ್ಲಿ ಫುಲ್ ನೇಮ್ ಬರಿಬೇಕು. ನಿಮ್ಮದು ಫುಲ್ ನೇಮ್ ಏನಿದೆ ಅದನ್ನು ಇಲ್ಲಿ ಎಂಟರ್ ಮಾಡಬೇಕು. ಅದಾದಮೇಲೆ ಇಮೇಲ್ ಐಡಿ, ನಿಮ್ಮದು ಇಮೇಲ್ ಐಡಿ @gmail.com end ಆಗ್ತಿರುತ್ತಲ್ಲ, ಅದನ್ನು ಇಲ್ಲಿ ಎಂಟರ್ ಮಾಡಬೇಕು. ನೆಕ್ಸ್ಟ್ ಮೊಬೈಲ್ ನಂಬರ್ ಕೊಡಬೇಕು ಇಲ್ಲಿ. ಅಲ್ಟರ್ನೇಟ್ ಮೊಬೈಲ್ ನಂಬರ್, ನಿಮ್ಮದು ಇನ್ನೊಂದು ಯಾವುದಾದ್ರೂ ಮೊಬೈಲ್ ನಂಬರ್ ಇದ್ದರೆ ಅದನ್ನು ಇಲ್ಲಿ ಎಂಟರ್ ಮಾಡಬೇಕು. ಡೇಟ್ ಆಫ್ ಬರ್ತ್ ಕೇಳ್ತಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಮಂತ್ಸ್ ಬರುತ್ತೆ. ಹಾಗೆ ನಿಮ್ಮದು ಹುಟ್ಟಿದ ವರ್ಷ ಬೇಕಂತಂದರೆ ಇಲ್ಲಿ ಕ್ಲಿಕ್ ಮಾಡ್ತಾ ಹೋಗಿ. 2016, ನೆಕ್ಸ್ಟ್ 2004ಇಂದ 15, 92ಇಂದ 2003, ನಿಮ್ದು ಯಾವ್ದು ಇಯರ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಯಾವ್ದು ಮಂತ್ ಇದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಡೇಟ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಜೆಂಡರ್ ಕೇಳ್ತಿದ್ದಾರೆ. ಮೇಲ್, ಫೀಮೇಲ್ ಅಥವಾ ನಿಮ್ಗೆ ಹೇಳೋಕೆ ಇಷ್ಟ ಇಲ್ಲ ಅಂತಂದರೆ "I choose not to specify" ಅಂತ ಎಂಟರ್ ಮಾಡ್ಬೋದು. ನೆಕ್ಸ್ಟ್ ಸಿಟಿಜನ್ಶಿಪ್ ಕೇಳ್ತಿದ್ದಾರೆ. ಇಂಡಿಯಾ ಅಂತ ಎಂಟರ್ ಮಾಡ್ತೀನಿ. ಡಿಸೇಬಿಲಿಟಿ ಅಂತ ಕೇಳ್ತಿದ್ದಾರೆ. Voluntary self identification of disability. ನಿಮ್ಗೆ ಏನಾದರೂ ಡಿಸೇಬಿಲಿಟಿ ಇದ್ದರೆ ಇಲ್ಲಿ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ, ನನಗೆ ಯಾವುದೇ ರೀತಿಯಾದಂಥ ಕೊರತೆ ಇಲ್ಲ ಅಂತ ಹೇಳ್ಬೋದು. Physical disability. Next address details ಬರೋದಾದರೆ ಇಲ್ಲಿ ಫುಲ್ ಅಡ್ರೆಸ್ ಕೇಳ್ತಿದ್ದಾರೆ. ಹೌಸ್ ನಂಬರ್, ಬಿಲ್ಡಿಂಗ್ ಅಥವಾ ಸ್ಟ್ರೀಟ್, ನಿಮ್ದು ಯಾವುದು ಏರಿಯಾ ಬರುತ್ತೆ ಅದನ್ನು ಇಲ್ಲಿ ಎಂಟರ್ ಮಾಡಿ ಮನೆ ವಿಳಾಸನ ಬರೀರಿ. ನೆಕ್ಸ್ಟ್ ಕರೆಂಟ್ ಸಿಟಿ, ನೀವು ಯಾವ ಸಿಟೀಲಿ ಇದ್ದೀರಾ ಆ ಸಿಟಿನ ಇಲ್ಲಿ ಮೆನ್ಷನ್ ಮಾಡಿ. ನೀವಿರೋ ಸಿಟಿ ಸಿಗಲಿಲ್ಲ ಅಂದರೆ ನಿಯರ್ ಬೈ ಸಿಟಿ ಯಾವುದಾದ್ರೂ ಇರುತ್ತೆ, ಅದನ್ನು ಎಂಟರ್ ಮಾಡ್ಬೋದು. ಸ್ಟೇಟ್, ಇದು ಬ್ಯಾಂಗ್ಳೂರ್ ಆಗಿರೋದ್ರಿಂದ ಕರ್ನಾಟಕದವರು ಮಾಡ್ತಿರ್ತಾರೆ. ಆಮೇಲೆ ನೀವು ಯಾವ ಸ್ಟೇಟಲ್ಲಿ ಪ್ರೆಸೆಂಟ್ ಇದ್ದೀರಾ ಅದರಲ್ಲೇ ಅಪ್ಲೈ ಮಾಡಿ. ಸೊ ಚಾನ್ಸಸ್ ಜಾಸ್ತಿ ಇರುತ್ತೆ ಸೆಲೆಕ್ಟ್ ಆಗೋದು. ನೆಕ್ಸ್ಟ್ ಪಿನ್ ಕೋಡ್ ಎಂಟರ್ ಮಾಡಿ. ನೆಕ್ಸ್ಟ್ ಹೈಯೆಸ್ಟ್ ಎಜುಕೇಷನ್ ಪ್ರೊಫೈಲ್ ಬಗ್ಗೆ ಕೇಳಿದ್ದಾರೆ. ಹೈಯೆಸ್ಟ್ ಎಜುಕೇಷನ್ 10th ಆಗಿರ್ಬೋದು, 10th, diploma, 12th, degree ಆಗಿರೋರು, ಕಂಪ್ಲೀಟೆಡ್ ಗ್ರ್ಯಾಜುಯೇಷನ್, ಪೋಸ್ಟ್ ಗ್ರ್ಯಾಜುಯೇಷನ್ ಅಥವಾ ಇನ್ನೂ ಗ್ರ್ಯಾಜುಯೇಷನ್ ಮಾಡ್ತಿದ್ದೀರಾ ಅಂದರೆ ಪರ್ಸ್ಯೂಯಿಂಗ್ ಗ್ರ್ಯಾಜುಯೇಷನ್ ಅಂತ ಎಂಟರ್ ಮಾಡಿ. ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಿದ್ರೆ ಪರ್ಸ್ಯೂಯಿಂಗ್ ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ ಎಂಟರ್ ಮಾಡ್ಬೋದು.
ನೆಕ್ಸ್ಟ್, ನೀವು ಪಾಸ್ ಔಟ್ ಇದ್ದರೆ ಯಾವ ಇಯರಲ್ಲಿ ಪಾಸ್ ಆಗಿದ್ದೀರಾ ಅದನ್ನು ಎಂಟರ್ ಮಾಡಿ. ನೆಕ್ಸ್ಟ್ ಎಜುಕೇಷನ್ ಟೈಪ್, ಆರ್ಟ್ಸಾ, ಕಾಮರ್ಸಾ, ಇಂಜಿನಿಯರಿಂಗಾ ಅಥವಾ ಸೈನ್ಸಾ, ಅದನ್ನು ಇಲ್ಲಿ ಎಂಟರ್ ಮಾಡಬೇಕು. ನೀವು ಮೊದಲೆಲ್ಲಾದರೂ ವರ್ಕ್ ಮಾಡ್ತಿದ್ರೆ ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಕೇಳಿದ್ದಾರೆ. ಎಷ್ಟು ಟೋಟಲ್ ಎಕ್ಸ್ಪೀರಿಯನ್ಸ್ ಇನ್ ಮಂತ್ಸ್, ಎಷ್ಟು ತಿಂಗಳು ಅಂತ ಇಲ್ಲಿ ಏರೋ ಮಾರ್ಕ್ ಅಪ್ ಮಾಡ್ತಾ ಹೋದರೆ ನಿಮಗೆ 1 2 3 4 5 ಸಿಗುತ್ತೆ. ಅದನ್ನು ಎಂಟರ್ ಮಾಡಿ. Are you currently working ಅಂತ ಕೇಳ್ತಿದ್ದಾರೆ. ನೀವೇನಾದರೂ ಸದ್ಯಕ್ಕೆ ವರ್ಕ್ ಮಾಡ್ತಿದ್ದೀರಾ ಅಂದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. ನೆಕ್ಸ್ಟ್ ನೋಟಿಸ್ ಪೀರಿಯಡ್ ಅಂದರೆ ನೀವು ಇನ್ನೂ ಕೆಲಸ ಬಿಡೋಕ್ಕೆ ಎಷ್ಟು ದಿನ ಇದೆ ಅದನ್ನು ಇಲ್ಲಿ ಎಂಟರ್ ಮಾಡಬೇಕು. 15 ಡೇಸ್, 15 ದಿನ, 16 to 30 days, 1 month ಎಷ್ಟಿದೆ ಅದನ್ನು ಇಲ್ಲಿ ಎಂಟರ್ ಮಾಡಿ. ನೆಕ್ಸ್ಟ್ ಕರೆಂಟ್ ಎಂಪ್ಲಾಯರ್, ನಿಮ್ಮದು ಕಂಪ್ನಿ ನೇಮ್ ಬರೀಬೇಕಿಲ್ಲಿ, ಯಾವ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀರಾ ಅದನ್ನು. Next current monthly salary or last withdrawn monthly salary, ನಿಮಗೆ ಲಾಸ್ಟ್ಲಿ ಮಂತ್ಲಿ ಸ್ಯಾಲ್ರಿ ಎಷ್ಟು ಬರ್ತಾ ಇತ್ತು ಅದನ್ನು ಎಂಟರ್ ಮಾಡಬೇಕು ಇಲ್ಲಿ. Please enter monthly salary in number ಅಂತ ಹೇಳಿದ್ದಾರೆ. 10,000 ಪರ್ ಮಂತ್ ಇದ್ದರೆ, 10,000 ಇದ್ದರೆ 10,000 ಅಂತ ನಂಬರಲ್ಲಿ ಬರಿಬೇಕು. ಆ ರೀತಿ ಎಂಟರ್ ಮಾಡಿ. Next other details, do you have any active or current backlogs? ನೀವೇನಾದರೂ ಓದ್ತಿದ್ರಿ ಅಥವಾ ನಿಮ್ದು ಯಾವುದಾದ್ರೂ ಬ್ಯಾಕ್ಲಾಗ್ಸ್ ಇದ್ದರೆ, ಫೇಲ್ ಆಗಿರೋ ಸಬ್ಜೆಕ್ಟ್ಸ್ ಯಾವುದಾದ್ರೂ ಇದ್ದರೆ ಇದೇನಾ ಅಂತ ಕೇಳ್ತಿದ್ದಾರೆ. ಇದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. Are you willing to work overtime as per business requirements ಅಂತ ಕೇಳ್ತಿದ್ದಾರೆ. ಬಿಸ್ನೆಸ್ಗೆ ಅವಶ್ಯಕತೆ ಇದ್ದರೆ ನೀವು ಜಾಸ್ತಿ ಹೊತ್ತು ವರ್ಕ್ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಕೊಡಲೇಬೇಕಿಲ್ಲಿ. ನೆಕ್ಸ್ಟ್ ಕ್ವಶನ್ ಬಂದು, are you willing to work in rotational shifts and week offs if there is a business requirement? ನೀವು ರೊಟೇಷ್ನಲ್ ಶಿಫ್ಟ್ಸ್ ಅಂದರೆ night, day time, week off ಇದ್ದಾಗೂ business ಅವಶ್ಯಕತೆ ಇದ್ದರೆ ಕೆಲಸ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಕೊಡಲೇಬೇಕು ಇಲ್ಲಿ. Are you willing to relocate to the location mentioned in the respective job description ಅಂತ ಕೇಳ್ತಿದ್ದಾರೆ. ನೀವು ವರ್ಕ್ ಎಲ್ಲಿದೆ ಅಲ್ಲಿ ಜಾಬ್ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರೋ ಪ್ಲೇಸ್ಗೆ ರೀಲೊಕೇಟ್ ಆಗ್ತೀರಾ ಅಂದರೆ ಬರ್ತೀರಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಕೊಡಿ ಪ್ಲೇಸ್.
No ಅಂತ ಕೊಟ್ಟರೆ ಸೆಲೆಕ್ಟ್ ಆಗೋ ಚಾನ್ಸಸ್ ಭಾಳ ಕಡಿಮೆ ಇರುತ್ತೆ. Next, are you willing to be in a job that may require interacting with customers via telephone or email? ಇಲ್ಲಿ ಕಸ್ಟಮರ್ ಜೊತೆ ಟೆಲಿಫೋನ್ ಅಥವಾ ಇಮೇಲಿಂದ ಇಂಟ್ರ್ಯಾಕ್ಟ್ ಮಾಡಬೇಕಾಗುತ್ತೆ, ನೀವು ಕಂಫರ್ಟೇಬಲ್ ಇದ್ದೀರಾ ಅಂತ ಕೇಳ್ತಿದ್ದಾರೆ. Knowledge in MS Excel, MS Excel ಗೊತ್ತಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಕೊಡಿ. ನೀವು ಯೂಟ್ಯೂಬ್ ನೋಡಿನೂ ಕಲಿಬೋದು, ಎಷ್ಟೊಂದು ವೀಡಿಯೋಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಇಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ದು ನಂಬರ್ ಎಂಟರ್ ಮಾಡಿ. ನೆಕ್ಸ್ಟ್, ಈ ಆಧಾರ್ ಕಾರ್ಡ್ ಇದೆಯಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಕೊಡಿ. ಆಲ್ಮೋಸ್ಟ್ ಎಲ್ಲತ್ರ ಇದ್ದೇ ಇರುತ್ತೆ. Have you ever been employed at Amazon ಅಂತ ಕೇಳ್ತಿದ್ದಾರೆ. ಮೊದಲು ನೀವು ಅಮೆಝಾನಲ್ಲಿ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಮಾಡಿದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. Are you currently working with Amazon? Already ಅಮೆಝಾನಲ್ಲಿ work ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಇಲ್ಲಿ ನಿಮ್ಮದು ರೆಸ್ಯೂಮೇನ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಫೋಟೋ ಕೇಳ್ತಿದ್ದಾರೆ. ಯೂಸ್ ಕ್ಯಾಮರಾ ಅಂತ ಕೊಟ್ಟರೆ ನೀವಲ್ಲಿ ಫೋಟೋನ ಕ್ಲಿಕ್ ಮಾಡ್ಬೋದು. ಎಲ್ಲ ಎಂಟರ್ ಆದಮೇಲೆ ಇಲ್ಲಿ ಡಿಕ್ಲರೇಷನ್ ಕೇಳ್ತಾರೆ. ಈ ಚೆಕ್ ಬಾಕ್ಸನ್ನು ರೈಟ್ ಮಾರ್ಕ್ ಮಾಡಬೇಕು. ಆಮೇಲೆ ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಬರುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನೀವೇನಾದರೂ ಯಾವುದಾದ್ರೂ ಆಪ್ಷನ್ಸ್ನ ಬಿಟ್ಟಿದ್ರೆ ಇಲ್ಲಿ some responses are missing or invalid, ಏನಾದರೂ ತಪ್ಪಾಗಿದ್ದರೆ ಈ ಥರ ರೆಡ್ ಮಾರ್ಕಲ್ಲಿ ತೋರಿಸ್ತಾರೆ. ಆವಾಗ ಯಾವುದನ್ನು ಬಿಟ್ಟಿರ್ತೀರಿ ಅದನ್ನು ಎಂಟರ್ ಮಾಡ್ಕೋಬೇಕು. ಎಲ್ಲ ಆದಮೇಲೆ ಸಬ್ಮಿಟ್ ಅಂತ ಕೊಟ್ಟರೆ ರಿಜಿಸ್ಟ್ರೇಷನ್ ಡನ್ ಅಂತ ಬರುತ್ತೆ. ನಾನು ಆಲ್ರೆಡಿ ಮಾಡಿರೋದ್ರಿಂದ ಇಲ್ಲಿ ರಿಜಿಸ್ಟ್ರೇಷನ್ ಆಲ್ರೆಡಿ ಡನ್ ಅಂತ ಬರ್ತಿದೆ. Thank you. ಇನ್ನೊಂದು ಹೇಳಬೇಕು ನಿಮಗೆ, ಇದು ಅಪ್ಲೈ ಮಾಡಿದ್ಮೇಲೆ ಅಸೆಸ್ಮೆಂಟ್ ಮೇಲ್ ಬರುತ್ತೆ, ಆನ್ಲೈನ್ ಟೆಸ್ಟ್ ಇನ್ವಿಟೇಷನ್ ಅಂತ. ನಿಮಗೆ ಟೆಸ್ಟ್ ವೀಡಿಯೋಸ್ ಕೂಡ ನನ್ನ ಚಾನಲಲ್ಲಿ ಅವೈಲೇಬಲ್ ಇದ್ದಾವೆ. ಇಲ್ಲಿ ನೋಡ್ಬೋದು, Amazon go AI associate ಎಷ್ಟೊಂದು ಪ್ಲೇಲಿಸ್ಟಲ್ಲಿದ್ದಾವೆ. ನೀವು ಹೋಗಿ ಅದನ್ನು ನೋಡ್ಬೋದು. ನಿಮಗೆ ಟೆಸ್ಟ್ನ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. Thanks for watching.